ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನೋಡೋಣ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ 2012. ಒಂದನೇ ಪ್ರಶ್ನೆ, ಮಗುವಿನ ವಯಸ್ಸು 16 ವರ್ಷಗಳಾಗಿದ್ದು ಬುದ್ಧಿಶಕ್ತಿ ಪರೀಕ್ಷೆಯಲ್ಲಿ ಅಂಕಗಳು 75. ಹಾಗಾದರೆ ಇವನ ಮಾನಸಿಕ ವಯಸ್ಸು ಎಷ್ಟು? ಸರಿಯಾದ ಉತ್ತರ ನೋಡಿ 12. ಎರಡನೆಯ ಪ್ರಶ್ನೆ, ಬಹು ಅಂಶೀಯ ಸಿದ್ಧಾಂತಕ್ಕೆ ಈ ಕೆಳಗಿನ ಯಾವ ಹೇಳಿಕೆ ಸಂಬಂಧಿಸಿಲ್ಲ? ಸರಿಯಾದ ಉತ್ತರ ನೋಡಿ ಒಂದನೆಯದು, ಬುದ್ಧಿಶಕ್ತಿಯು ವ್ಯಕ್ತಿ ಸಮಸ್ಯೆ ಪರಿಹಾರ ಮಾಡಲು ಬಳಸುವ ಏಕಶಿಷ್ಟವಾದ ಪ್ರಕ್ರಿಯೆಯಾಗಿದೆ. ಮೂರನೆಯ ಪ್ರಶ್ನೆ, ಭಾಷೆಯ ಅತಿ ಚಿಕ್ಕ ಘಟಕ ಯಾವುದು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಫೋನಿಮಿ. ಫೋನಿಮಿ ಇದು ಭಾಷೆಯ ಅತಿ ಚಿಕ್ಕ ಘಟಕ. ನಾಲ್ಕನೆಯ ಪ್ರಶ್ನೆ, ಈ ಕೆಳಗಿನ ಯಾವುದು ಕಲಿಕೆಗೆ ಗರಿಷ್ಠ ಮಟ್ಟ ಪ್ರೇರಣೆ ನೀಡುತ್ತದೆ? ಈ ಪ್ರಶ್ನೆಗೆ ಉತ್ತರ ನೋಡಿ, ಗುರಿಯನ್ನು ತಲುಪುತ್ತಿರುವ ವೈಯಕ್ತಿಕ ತೃಪ್ತಿ. ಐದನೆಯ ಪ್ರಶ್ನೆ, ಶೈಕ್ಷಣಿಕ ಸಾಧನೆಗೂ ಮತ್ತು ಬುದ್ಧಿ ಸೂಚಕಕ್ಕೂ ಇರುವ ಸಹ ಸಂಬಂಧ ಏನು? ಇದಕ್ಕೆ ಸರಿಯಾದ ಉತ್ತರ ನೋಡಿ ಏನಿದೆ ಅಂದ್ರೆ ಅತಿ ಹೆಚ್ಚು. ಶೈಕ್ಷಣಿಕ ಸಾಧನೆಗೂ ಮತ್ತು ಬುದ್ಧಿ ಸೂಚಕಕ್ಕೂ ಇರುವ ಸಹ ಸಂಬಂಧ. ಸರಿಯಾದ ಉತ್ತರ ಅತಿ ಹೆಚ್ಚು. ಆರನೆಯ ಪ್ರಶ್ನೆ, ಯಶಸ್ವಿಯಾದ ಸಮನ್ವಯ ಈ ಕೆಳಗಿನ ಯಾವುದನ್ನು ಹೊಂದಿಲ್ಲ? ಸರಿಯಾದ ಉತ್ತರ ನೋಡಿ ಏನಿದೆ ಅಂದ್ರೆ ಪ್ರತ್ಯೇಕತೆ. ಸರಿಯಾದ ಉತ್ತರ ಪ್ರತ್ಯೇಕತೆ. ಏಳನೆಯ ಪ್ರಶ್ನೆ, ಈ ಕೆಳಗಿನ ಯಾವುದು ಅವಕಾಶ ವಂಚಿತ ಮಕ್ಕಳು ಶಾಲೆಗೆ ನಿಯಮಿತವಾಗಿ ಹಾಜರಾಗುವಂತೆ ಉತ್ತೇಜಿಸುವುದಾಗಿದೆ? ಇದಕ್ಕೆ ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ರೆಸಿಡೆನ್ಷಿಯಲ್ ಶಾಲೆ ತೆರೆಯುವುದು. ಎಂಟನೆಯ ಪ್ರಶ್ನೆ, ಶಾಲೆಯಲ್ಲಿ ಲಿಂಗ ತಾರತಮ್ಯ ತಡೆಯಲು ಉತ್ತಮ ವಿಧಾನ ಯಾವುದು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಶಿಕ್ಷಕರು ಲಿಂಗ ತಾರತಮ್ಯದ ಬಗ್ಗೆ ಜ್ಞಾನ ಹೊಂದಿದ್ದು ಅದನ್ನು ಬಗೆಹರಿಸುವ ವಿಧಾನ ತಿಳಿದಿರಬೇಕು. ಒಂಬತ್ತನೆಯ ಪ್ರಶ್ನೆ, ಪ್ರತಿಭಾ ಮಕ್ಕಳು. ಇದಕ್ಕೆ ಎರಡನೆಯದು ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಳ್ಳುವವರು. ಹತ್ತನೆಯ ಪ್ರಶ್ನೆ, ಪಠ್ಯೇತರ ಚಟುವಟಿಕೆಗಳ ಸಾಧನೆ ಆಧಾರದ ಮೇಲೆ ಪಠ್ಯ ಚಟುವಟಿಕೆಯನ್ನು ಹೆಚ್ಚಿಸುವುದು ಎಂಬುದನ್ನು ಏನನ್ನು ನಿರ್ಣಯಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನೋಡಿ, ವ್ಯಕ್ತಿ ಭಿನ್ನತೆ ಪೋಷಿಸುತ್ತದೆ. 11ನೇ ಪ್ರಶ್ನೆ, ಮಾಹಿತಿ ಸಂಸ್ಕರಣಾ ಮಾದರಿಯ ಆಲೋಚನೆ ಈ ಕೆಳಗಿನ ಯಾವ ಹಂತಗಳಲ್ಲಿ ಕಂಡುಬರುತ್ತದೆ? ಇವುಗಳ ಸರಿಯಾದ ಅನುಕ್ರಮ ಏನಿದೆ? ಇದರಲ್ಲಿ ನೋಡಿ, ಇದಕ್ಕೆ ಸರಿಯಾದ ಅನುಕ್ರಮ ಅಂದ್ರೆ ಒಂದನೇದು ಬಂದ್ಬಿಟ್ಟು ಪೂರ್ವ ಪ್ರಕ್ರಿಯೆ, ಎರಡನೇದು ಬಂದ್ಬಿಟ್ಟು ವರ್ಗೀಕರಣ, ಆಮೇಲೆ ಪ್ರತಿಕ್ರಿಯೆ ಆಯ್ಕೆ, ಕೊನೆಯದಾಗಿ ಪ್ರತಿಕ್ರಿಯೆ ಕಾರ್ಯಾಚರಣೆ. 3, 4, 2, 1 ಇದು ಸರಿಯಾಗಿರೋದು. 12ನೇ ಪ್ರಶ್ನೆ, ಜೆ ಎಂಬುವನು ಸಾ ಎಂಬುದನ್ನು ವಾಸ್, ನ್ಯೂಕ್ಲಿಯರ್ ಮತ್ತು ಅನ್ಕ್ಲಿಯರ್ ಎಂಬುದನ್ನು ವ್ಯತ್ಯಾಸ ಕಂಡುಕೊಳ್ಳಲು ಕಷ್ಟವಾಗಿದೆ. ಹಾಗಾದರೆ ಇವರ ಬಳಲುತ್ತಿರುವುದು? ಸರಿಯಾದ ಉತ್ತರ ಡಿಸ್ಲೆಕ್ಸಿಯಾ. 13ನೆಯ ಪ್ರಶ್ನೆ, ಸಾಮಾನ್ಯವಾಗಿ ಕಲಿಕಾ ನ್ಯೂನ್ಯತೆ ಕಂಡುಬರುವುದು ಯಾರಿಂದ? ಸರಿಯಾದ ಉತ್ತರ ನೋಡಿ, ವಿಶೇಷವಾಗಿ ಪೋಷಕರು ಇಂತಹ ಸಮಸ್ಯೆ. ಎರಡನೆಯ ಇದಕ್ಕೆ ಉತ್ತರ, ವಿಶೇಷವಾಗಿ ಪೋಷಕರು ಇಂತಹ ಸಮಸ್ಯೆ ಎದುರಿಸುತ್ತಿದ್ದಾರೆ, ಇದು ಕಂಡುಬರುತ್ತದೆ. 14ನೆಯ ಪ್ರಶ್ನೆ, ಶಾಲೆಯ ಸಬಲೀಕರಣವು ಶಿಕ್ಷಕರು ಈ ಕೆಳಗಿನ ಯಾವ ಗುಣವನ್ನು ಉತ್ತೇಜಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನೋಡಿ, ಸ್ಪರ್ಧಾ ಮನೋಭಾವ. 15ನೆಯ ಪ್ರಶ್ನೆ, ತಾರುಣ್ಯಾವಸ್ಥೆಯಲ್ಲಿ ಕಂಡು ಬರುವ ಅನುಭವ ಯಾವುದು? ಸರಿಯಾದ ಉತ್ತರ ಇಲ್ಲಿದೆ ನೋಡಿ, ದುಗೂಢ ಮತ್ತು ಅವರ ಬಗ್ಗೆ ಕಾಳಜಿ. 16ನೆಯ ಪ್ರಶ್ನೆ, ಅಂಗವೈಕಲ್ಯತೆ ಹೊಂದಿರುವ ಮಕ್ಕಳು ಸಾಮಾನ್ಯವಾಗಿ ಹೊಂದಿರುವುದು? ಇದಕ್ಕೆ ಸರಿಯಾದ ಉತ್ತರ ನೋಡಿ, ಡೈಸ್ಗ್ರಾಫಿಯಾ. ಡೈಸ್ಗ್ರಾಫಿಯಾ. 17ನೆಯ ಪ್ರಶ್ನೆ, ಭಾಗಶಃ ಪುಷ್ಟೀಕರಣ. ಇದಕ್ಕೆ ಸರಿಯಾದ ಉತ್ತರ ನಿರಂತರ ಪುಷ್ಟೀಕರಣಕ್ಕಿಂತ ಹೆಚ್ಚು ಪರಿಣಾಮಕಾರಿಯಾಗಿದೆ. 18ನೆಯ ಪ್ರಶ್ನೆ, ವ್ಯಾಗೋಟಸ್ಕೈ ಸಿದ್ಧಾಂತವು ಒತ್ತು ನೀಡುವುದು ಯಾವುದಕ್ಕೆ? ಇದಕ್ಕೆ ಸರಿಯಾದ ಉತ್ತರ ನೋಡಿ ಏನಿದೆ ಅಂದ್ರೆ ಸಹಭಾಗಿತ್ವದ ಸಮಸ್ಯೆ ಪರಿಹಾರ. 19ನೆಯ ಪ್ರಶ್ನೆ, ಮೋನಿಕಾ ಎಂಬ ಗಣಿತ ಶಿಕ್ಷಕಿ ರಾಧಿಕಾಗೆ ಪ್ರಶ್ನೆ ಕೇಳುತ್ತಾಳೆ. ರಾಧಿಕಾರಿಂದ ಯಾವುದೇ ಉತ್ತರವಿಲ್ಲ. ನಂತರ ಮೋಹನ್ನು ಬೇರೆ ಪ್ರಶ್ನಿಸುತ್ತಾಳೆ. ಆದರೆ ಮೋಹನ್ ಉತ್ತರಕ್ಕಾಗಿ ಪ್ರಯತ್ನಿಸುವಾಗ ಶಿಕ್ಷಕರು ಮತ್ತೆ ಪ್ರಶ್ನೆಯನ್ನು ಹೇಳುತ್ತಾರೆ. ಈ ಒಲವು ಏನನ್ನು ಸೂಚಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನೋಡಿ, ಮೋಹನ್ನು ಓಲೈಸುವ ಮೂಲಕ ಲಿಂಗ ಏಕ ಮಾದರಿಯನ್ನು ಬೆಂಬಲಿಸುತ್ತಿದ್ದಾರೆ. 20ನೆಯ ಪ್ರಶ್ನೆ, ಕಲಿಕೆಗಾಗಿ ಮಾಪನ ಈ ಕೆಳಗಿನ ಯಾವುದನ್ನು ಪರಿಗಣಿಸುವುದಿಲ್ಲ? ಸರಿಯಾದ ಉತ್ತರ ವಿದ್ಯಾರ್ಥಿಗಳ ಅಗತ್ಯತೆ. 21ನೆಯ ಪ್ರಶ್ನೆ, ಅವಳಿ ಸಹೋದರರಲ್ಲಿ ಒಂದು ಮಗುವನ್ನು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಉತ್ತಮವಾಗಿರುವ ಮತ್ತು ಮತ್ತೊಂದು ಮಗುವನ್ನು ಬಡ ಕುಟುಂಬಕ್ಕೆ ದತ್ತು ನೀಡಲಾಗುತ್ತಿದೆ. ಒಂದು ವರ್ಷದ ನಂತರ ಅವರ ಬುದ್ಧಿ ಸೂಚ್ಯಾಂಕದ IQ ಅಂಕಗಳಲ್ಲಿ ಇದನ್ನು ವೀಕ್ಷಿಸಬಹುದು. ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಬುದ್ಧಿಶಕ್ತಿ ಸೂಚ್ಯಾಂಕ IQ ಅಂಕಗಳು ಸಾಮಾಜಿಕ ಆರ್ಥಿಕ ಮಟ್ಟದ ಮೇಲೆ ಪರಿಣಾಮ ಬೀರುವುದಿಲ್ಲ. 22ನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಸೂಕ್ಷ್ಮ ದೈಹಿಕ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ನೋಡಿ, ಬರೆಯುವುದು. 23ನೇ ಪ್ರಶ್ನೆ, ಸಮಸ್ಯೆ ಪರಿಹಾರ ವಿಧಾನದ ಹಾಲ್ ಮಾರ್ಕ್ ಎಂದು ಕರೆಯಲ್ಪಡುವ ಲಕ್ಷಣ ಯಾವುದು? ಸರಿಯಾದ ಉತ್ತರ ನೋಡಿ, ಸಮಸ್ಯೆ ಹೇಳಿಕೆಯ ಸುಳಿವು ನೀಡುತ್ತದೆ. 24ನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಮಕ್ಕಳು ಮಾಡುವ ದೋಷಕ್ಕೆ ಸಂಬಂಧಿಸಿದಂತೆ ಸತ್ಯವಾದದ್ದು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಶಿಕ್ಷಕರು ಎಲ್ಲಾ ದೋಷಗಳನ್ನು ಸರಿಪಡಿಸಲು ಸಾಧ್ಯವಾಗದಿದ್ದರೆ ಇದು ಶಿಕ್ಷಕರ ಶಿಕ್ಷಣ ವ್ಯವಸ್ಥೆಯು ವಿಫಲವಾಗಿರುವುದನ್ನು ಸೂಚಿಸುತ್ತದೆ. 25ನೇ ಪ್ರಶ್ನೆ, ಪ್ರಾಥಮಿಕ ತರಗತಿಯಲ್ಲಿ ಧನಾತ್ಮಕ ಪರಿಸರವನ್ನು ತರಲು ಶಿಕ್ಷಕರು ಮಾಡಬೇಕಾದದ್ದು ಏನು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ತಾರತಮ್ಯ ಮಾಡಬಾರದು ಮತ್ತು ಪ್ರತಿಯೊಂದು ಮಗುವಿಗೂ ಒಂದೇ ರೀತಿಯ ಗುರಿ ರೂಪಿಸಬೇಕು. 26ನೆಯ ಪ್ರಶ್ನೆ, ವಿದ್ಯಾರ್ಥಿಗಳಿಗೆ ಪೋರ್ಟ್ಫೋಲಿಯೋ ವಸ್ತುಗಳನ್ನು ಆಯ್ಕೆಗೆ ಸಂಬಂಧಿಸಿದಂತೆ ಯಾವುದು ಸರಿಯಾಗಿದೆ? ಇದನ್ನು ಯಾವ ವಿಧದ ಶಿಕ್ಷಣದಲ್ಲಿ ಮಕ್ಕಳಿಗೆ ಮತ್ತು ಆಯ್ಕೆ ಮಾಡುವಾಗ ಯಾರು ಇರಬೇಕು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಸಮನ್ವಯ ವಿದ್ಯಾರ್ಥಿಗಳು. 27ನೆಯ ಪ್ರಶ್ನೆ, ನರ್ಸರಿ ಶಾಲೆಯಲ್ಲಿ ಈ ಕೆಳಗಿನ ಯಾವುದು ಉತ್ತಮವಾದ ಮೊದಲ ವಿಷಯವಾಗಿದೆ? ಸರಿಯಾದ ಉತ್ತರ ನೋಡಿ, ನನ್ನ ಕುಟುಂಬ. 28ನೆಯ ಪ್ರಶ್ನೆ, ಕಲಿಯುವವನು ಜ್ಞಾನ ಮತ್ತು ಶಾಲಾ ಸಾಧನೆಯನ್ನು ಹೆಚ್ಚಿಸಿಕೊಳ್ಳುವ ಅಭಿಲಾಷೆ ಹೊಂದಿದ್ದಾನೆ. ಇವರಿಗೆ ಯಾವ ರೀತಿ ಕಾರ್ಯಕ್ರಮ ಒದಗಿಸಬೇಕು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಸಾಧನೆ ಉಪಕ್ರಮ ಓರಿಯಂಟೇಶನ್. 29ನೆಯ ಪ್ರಶ್ನೆ, ಒಬ್ಬ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಪರಿಹಾರವನ್ನು ವಿನೋದ ಫನ್ ವನ್ನಾಗಿಸಲು ಈ ಕೆಳಗಿನದನ್ನು ಹೊರತುಪಡಿಸಿ ಮಾಡಬೇಕಾದದ್ದು. ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ವಿದ್ಯಾರ್ಥಿಗಳೇ ಮಾಡುವಾಗ ನಿಖರತೆ ಮತ್ತು ಸ್ಪಷ್ಟತೆಯನ್ನು ನಿರೀಕ್ಷಿಸುವುದು. 30ನೆಯ ಪ್ರಶ್ನೆ, ಅಂತರ ಸಂಬಂಧ ವಿಷಯ ಬೋಧನೆಯು ಪ್ರಮುಖ ಅನುಕೂಲ. ನಾಲ್ಕನೆಯದು ಉತ್ತರ ನಾಲ್ಕನೆಯದು, ವಿದ್ಯಾರ್ಥಿಗಳಿಗೆ ಹೊಸದಾಗಿ ಕಲಿತ ಜ್ಞಾನವನ್ನು ವಿವಿಧ ಸನ್ನಿವೇಶಕ್ಕೆ ಸಾಮಾನ್ಯೀಕರಣ ಮತ್ತು ಅನ್ವಯಿಸುವ ಕಾಲಾವಕಾಶ ನೀಡಲಾಗುತ್ತದೆ.